ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಅಡಿಕೆ ತೋಟದಲ್ಲಿದ್ದೀವಿ. ಈ ವರ್ಷದ ಅಡಿಕೆ ಫಸಲು ಯಾವ ರೀತಿ ನಮ್ಮ ರೈತರಿಗೆ ಸಿಗ್ಬೋದು, ಅಡಿಕೆ ಗೊನೆಗಳು ಒಂಬಾಳೆಗಳು ಯಾವ ರೀತಿ ಒಡೆದಿದ್ದಾವೆ, ಮುಂದಿನ ದಿನಗಳಲ್ಲಿ ಈ ಉತ್ತಮವಾದ ಒಂಬಾಳೆಗಳು ನಿಲ್ಲಬೇಕು, ಅಡಿಕೆ ಫಸಲು ತುಂಬ ಚೆನ್ನಾಗಿ ಸಿಗಬೇಕು ಅಂದರೆ ನಾವು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ರೈತ ಆದವನು ಅಂತ ತಿಳ್ಕೊಳ್ತಾ ಹೋಗೋಣ. ಮುಖ್ಯವಾಗಿ ಈ ವರ್ಷ ಮಳೆ ಕಡಿಮೆ ಆಗಿತ್ತು, ಅಂದರೆ ಹೋದ ವರ್ಷ ಮಳೆ ಕಡಿಮೆ ಆಗಿತ್ತು, ಬರಗಾಲ ಬಂದಿತ್ತು, ರೈತ ತುಂಬ ಕಷ್ಟಗಳನ್ನು ಪಟ್ಟಿದ್ದಾರೆ. ಅದೆಲ್ಲ ಮೀರಿ ಇವತ್ತಿಗೆ ಮಳೆ ಬರ್ತಾ ಇದೆ. ಕೆಲವೊಂದು ಕಡೆ ಬಂದಿಲ್ಲ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಬರುತ್ತೆ. ಬರ್ತಾ ಇರೋದ್ರಿಂದ ನಾವು ಅಡಿಕೆ ಮರಗಳನ್ನು ಈ ರೀತಿ ಆರೈಕೆ ಮಾಡೋದ್ರಿಂದ ಅಡಿಕೆ ಒಂಬಾಳೆಗಳು ಆಗಲಿ ಅಡಿಕೆ ಗೊನೆಗಳು ಆಗಲಿ ಉತ್ಕೃಷ್ಟವಾಗಿ ಉತ್ತಮವಾಗಿ ನಮಗೆ ದೊರಕ್ತವೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ಅಡಿಕೆ ನಮಗೆ ಸಿಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಮೊದಲನೇದಾಗಿ ನಾವು ಯಾವ ರೀತಿ ಆರೈಕೆಯನ್ನು ಮಾಡಬೇಕಪ್ಪ ನಮ್ಮ ತೋಟಗಳಿಗೆ ಅಂದರೆ, ಯಾವುದೇ ರೀತಿಯ ಮಳೆ ಬಂತು ಅಂದ ತಕ್ಷಣ ಕಳೆನಾಶಕವನ್ನು ಹೊಡಿಬೇಡಿ. ಏಕೆಂದರೆ ಇಷ್ಟು ದಿನ ಬೆಂಡಾರೋಗಿರುತ್ತೆ ತೋಟ. ನೀವು ಕಳೆನಾಶಕ ಹೊಡೆದಾಗ ಅದು ಇರ್ತಕ್ಕಂಥ ಒಂಬಾಳೆಗಳು ಸಮೇತ ಒಣಗೋಗೋದಕ್ಕೆ ಚಾನ್ಸಸ್ ತುಂಬ ಇರುತ್ತೆ. ಕಳೆನಾಶಕ ಮುಖ್ಯವಾಗಿ ಹೊಡಿಬೇಡಿ. ನಂತರ ನೀವೇನಪ್ಪ ಮಾಡಬೇಕಂದ್ರೆ, ಈ ಸಮಯದಲ್ಲಿ ಸ್ವಲ್ಪ ಮಳೆ ಬಂದು ತುಂಬ ತನುವಾಗಿ ಚೆನ್ನಾಗಿ ಭೂಮಿ ಮಿದುವಾಗಿರ್ತದೆ, ನೀವು ಗೊಬ್ಬರದ ಪೂರೈಕೆಯನ್ನು ಮಾಡಬೇಕಾಗುತ್ತೆ. ಉತ್ತಮ ಉತ್ತಮ ರೀತಿಯ ಗೊಬ್ಬರಗಳನ್ನು ನೀವು ಹಾಕಬೇಕಾಗುತ್ತೆ. ಮುಖ್ಯವಾಗಿ ಕೊಟ್ಟಿಗೆ ಗೊಬ್ಬರ ಹಾಕಿದರೆ ತುಂಬ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಅದಲ್ಲದೆ ಕುರಿ ಗೊಬ್ಬರ, ಮೇಕೆ ಗೊಬ್ಬರ ಈ ಥರ ಸಿಗುತ್ತಲ್ಲ, ಈ ಥರ ಗೊಬ್ಬರವನ್ನು ನೀವು ಹಾಕಬೇಕಾಗುತ್ತೆ ನಿಮ್ಮ ತೋಟಕ್ಕೆ. ಈ ಸಮಯದಲ್ಲಿ ಗೊಬ್ಬರವನ್ನು ಸರಿಯಾದ ರೀತಿಯಲ್ಲಿ ನೀಡಿದ್ದೇ ಆದಲ್ಲಿ, ಈಗ ಮಳೆ ಬೇರೆ ಬರ್ತಾ ಇರುತ್ತೆ, ನೀರು ಬೇರೆ ಬಿಡ್ತಾ ಇರ್ತೀರ, ಉತ್ತಮ ರೀತಿಯ ಪೋಷಕಾಂಶ ಮರಕ್ಕೆ ಕೊಟ್ಟಂಗಾಗುತ್ತೆ, ಫಲವತ್ತತೆ ಕೊಟ್ಟಂಗಾಗುತ್ತೆ. ಆ ಮರ ತುಂಬ ಚೆನ್ನಾಗಿ ತೊಗೊಳುತ್ತೆ. ತೇವಾಂಶ ಹೆಚ್ಚು ಇದ್ದಾಗ ಫಲವತ್ತತೆ ಹೆಚ್ಚು ಎಳ್ಕೊಳುತ್ತೆ, ಸರಿನಾ? ಹಾಗಾಗಿ ನೀವು ಈ ಸಮಯದಲ್ಲಿ ಗೊಬ್ಬರವನ್ನು ಹಾಕೋದನ್ನು ಮಿಸ್ ಮಾಡಬೇಡಿ. ಸಾಧ್ಯವಾದರೆ ಯಾವ್ಯಾವ ರೈತರು ಇನ್ನೂ ಗೊಬ್ಬರ ಹಾಕಿಲ್ವೋ ಖಂಡಿತವಾಗಿಯೂ ಗೊಬ್ಬರ ಹಾಕಿ. ಈಚೆಯಿಂದ ಹಿತ್ಲಾಗೆ ಏನು ಒಂಬಾಳೆ ಹೊಡಿತಾವೋ ಅವು ಪ್ರತಿಯೊಂದು ಒಂಬಾಳೆಗಳು ನಿಲ್ತವೆ, ಉತ್ತಮವಾದ ಅಡಿಕೆ ನಿಮಗೆ ದೊರಕುತ್ತೆ. ನಂತರ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನೋಡಿ, ಜೀವಾಮೃತವನ್ನು ಮಾಡಿ. ನೀವು ಹಾಕಿರ್ತಕ್ಕಂಥ ಗೊಬ್ಬರ ಏನಿದೆಯೋ ಅದಕ್ಕೆ ಇದು ಉತ್ತಮವಾದ ಟಾನಿಕ್ ಇದ್ದಂಗೆ. ಈಗ ಮನುಷ್ಯನಿಗೆ ಊಟ ಹೆಂಗೋ ಪ್ರೋಟೀನ್ ಫುಡ್ ತಗೊತೀವಲ್ಲ, ಆ ಥರ ನೀವು ಏನು ಗೊಬ್ಬರ ಹಾಕಿರ್ತೀರೋ ಅದಕ್ಕೆ ಒಂದು ಪ್ರೋಟೀನ್ ಫುಡ್ ಇದ್ದಂಗೆ ಇದು ಜೀವಾಮೃತ. ಸಾಧ್ಯವಾದರೆ ಪ್ರತಿ ತಿಂಗಳಿಗೊಮ್ಮೆ ಜೀವಾಮೃತವನ್ನು ಮಾಡಿ. ಜೀವಾಮೃತವನ್ನು ಮಾಡೋದಕ್ಕೆ ಏನು ಭಾಳ ಖರ್ಚಾಗೋದಿಲ್ಲ. ನೋಡಿ, ಒಂದು ಹತ್ತರಿಂದ ಹದಿನೈದು ಲೀಟ್ರ್ ಗಂಜಿ ಬೇಕಾಗುತ್ತೆ. ಒಂದು ನಾಲ್ಕು ಕೆ ಜಿ ಕಡಲೆ ಹಿಟ್ಟು, ವೇಸ್ಟ್ ಸೆಕೆಂಡ್ಸ್ ಕಡಲೆ ಹಿಟ್ಟಾದರೂ ಓಕೆ, ಏನು ತೊಂದರೆ ಇಲ್ಲ. ಅದಾದ ಮೇಲೆ ಒಂದು ನಾಲ್ಕರಿಂದ ಐದು ಕೆ ಜಿ ಆರ್ಗ್ಯಾನಿಕ್ ಬೆಲ್ಲ. ಇಷ್ಟನ್ನು ಸರಿಯಾದ ರೀತಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಒಂದು ಎರಡು ಬಾಣಲಿ ಮೂರು ಬಾಣಲಿ ಸಗಣಿ ಹಾಕ್ಬಿಟ್ಟು ಆ ಒಂದು ಡ್ರಮ್ಮಲ್ಲಿ ವಾರ ಬಲಗಡೆಯಿಂದನೇ ತಿರುಗಿಸ್ಬೇಕು. ಒಂದು ಕಡ್ಡಿ ಹಾಕ್ಬಿಟ್ಟು ಬಲಗಡೆಯಿಂದನೇ ತಿರುಗಿಸಿ ನೆರಳಲ್ಲಿ ಇಡಿ. ಒಂದು ವಾರ ಏಳರಿಂದ ಒಂಬತ್ತು ದಿನದವರೆಗೂ ಆ ರೀತಿ ಮಾಡಿ. ಬೆಳಿಗ್ಗೆ ಸಂಜೆ ನೀವು ಡ್ರಮ್ಮಲ್ಲಿ ಕೋಲಾಕಿ ಗೂರಾಡ್ತಾ ಇರಬೇಕು, ದಿನಕ್ಕೆ ಎರಡು ಬಾರಿ.
ಆ ರೀತಿ ಗೂರಾಡಿ ಆದಮೇಲೆ ಒಂದು ವಾರಕ್ಕೆ ರೆಡಿಯಾಗುತ್ತೆ. ಆ ರೆಡಿಯಾಗಿರ್ತಕ್ಕಂಥ ಜೀವಾಮೃತವನ್ನು ಪ್ರತಿ ಗಿಡಕ್ಕೆ ಒಂದು ಲೀಟರ್, ಪ್ರತಿ ಗಿಡಕ್ಕೂ ಒಂದು ಲೀಟರನ್ನು ನೀವು ಕೊಡ್ತಾ ಹೋಗಿ ನಿಮ್ಮ ಅಡಿಕೆ ಫಸಲು ಯಾವ ರೀತಿ ಹೇರಳವಾಗಿ ನಿಮಗೆ ಸಿಗುತ್ತೆ ಅನ್ನೋದನ್ನು ಗಮನಿಸಿ. ನನ್ನ ಮಾತಿಗೆ ನೂರಕ್ಕೆ ನೂರು ಗ್ಯಾರಂಟಿ ಕೊಡ್ತೀನಿ. ಯಾಕೆ ಅಂದರೆ ನಾನೊಬ್ಬ ಅಡಿಕೆ ರೈತ, ನಾನು ಮಾಡಿರ್ತಕ್ಕಂಥ ಎಕ್ಸ್ಪಿರಿಮೆಂಟನ್ನೇ ನಿಮಗೆ ಹೇಳ್ತಾ ಇರೋದು. ನೋಡಿ, ನೀವು ಹಾಕಿರ್ತಕ್ಕಂಥ ಗೊಬ್ಬರಕ್ಕೆ ಈ ಜೀವಾಮೃತವನ್ನು ಕೊಟ್ಟಾಗ ಅವೆರಡೂ ಸರಿಯಾದ ರೀತಿಯಲ್ಲಿ ಮರ ಕೆಲಸ ಮಾಡುತ್ತೆ. ಅವೆರಡನ್ನು ತಗೊಂಡು ಮಳೆ, ಅದರ ಜೊತೆ ನೀರು ಬಿಡ್ತಾ ಇರ್ತೀರ. ಈ ಕೆಲಸವನ್ನು ಮಾಡಿ ನಂತರ ನೀವು ಮಾಡಬೇಕಾಗಿರೋದಿಷ್ಟೇ, ಯಾವುದೇ ಕಾರಣಕ್ಕೂ ಕಲ್ಟಿವೇಟ್ ಎಲ್ಲ ಮಾಡಿಸ್ಬೇಡಿ. ಸಾಧ್ಯವಾದರೆ chop cutter sorry brush cutting ಮಾಡಿ. ಯಾಕೆ ಅಂದರೆ ಹುಲ್ಲು ಪುಡಿಯಾದಂಗೆ ಅದು ಕೂಡ ಗೊಬ್ಬರವಾಗಿ ತಯಾರಾಗುತ್ತೆ, ಗರಿ ಗೊಬ್ಬರವಾಗಿ ತಯಾರಾಗುತ್ತೆ. ಮತ್ತು ನೀವು ಹಾಕಿರ್ತಕ್ಕಂಥ ಗೊಬ್ಬರ ಫಲವತ್ತತೆಯನ್ನು ಕೊಡುತ್ತೆ, ಜೀವಾಮೃತ ಫಲವತ್ತತೆಯನ್ನು ಕೊಡುತ್ತೆ. ಯಾವುದೇ ರೀತಿ ಕಳೆನಾಶಕವನ್ನು ಹೊಡಿಬೇಡಿ, ಎರೆಹುಳು ಸತ್ತೋಗುತ್ತೆ, ಭೂಮಿ ಎಟ್ಟೆ ಆಗುತ್ತೆ. ಇಷ್ಟು ದಿನ ಬೆಂಡಾರೋಗಿರ್ತಕ್ಕಂಥ ತೋಟಗಳು ಫಸಲು ತುಂಬ ಕುಂಠಿತ ಆಗುತ್ತೆ. ಇಷ್ಟೆಲ್ಲ ನೀವು ಅಚ್ಚುಕಟ್ಟಾದ ಆರೈಕೆಯನ್ನು ಖಂಡಿತವಾಗಿಯೂ ಮಾಡಿದ್ದೇ ಆದಲ್ಲಿ ನಿಮ್ಮ ತೋಟ ಉತ್ತಮವಾದ ಹೊಂಬಾಳೆಗಳನ್ನು ಹಿಡಿದು, ಉತ್ತಮವಾದ ಅಡಿಕೆ ಗೊನೆಗಳನ್ನು ಹಿಡಿದು ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಅಡಿಕೆ ಫಸಲು ದೊರೆಯುತ್ತದೆ. ನಂತರ ಉತ್ತಮವಾದ ಲಾಭವನ್ನು ಕೂಡ ನೀವು ಮಾಡ್ಬೋದು. ಪ್ರತಿಯೊಬ್ಬ ರೈತನು ಈ ಕೆಲಸಗಳನ್ನು ಹಂತ ಹಂತವಾಗಿ ಮಾಡ್ತಾ ಹೋಗಬೇಕು. ಜೀವಾಮೃತವನ್ನು ಪ್ರತಿ ತಿಂಗಳಿಗೊಮ್ಮೆ ಕೊಡಿ ಅಂತ ನಾನು ಸಜೆಷನ್ ಮಾಡ್ತೀನಿ. ಏನು ತೊಂದರೆ ಇಲ್ಲ ನಿಮಗೆ. ನೀವೆಷ್ಟು ಖರ್ಚು ಮಾಡ್ತೀರೋ ಅದರ ಹತ್ತರಷ್ಟು ನಿಮಗೆ ರಿಟರ್ನ್ಸ್ ಬರುತ್ತೆ. ಖಂಡಿತವಾಗಿ ಶ್ರಮವಹಿಸಿ ಕೆಲಸ ಮಾಡಬೇಕಷ್ಟೆ. ಶ್ರದ್ಧೆಯಿಂದ ಪ್ರೀತಿಯಿಂದ ನಮ್ಮ ತೋಟವನ್ನು ನಾವು ಆರೈಕೆ ಮಾಡಿದ್ದೇ ಆದಲ್ಲಿ ನಮಗೆ ಒಳ್ಳೆ ಆದಾಯದ ಮೂಲ ಇವತ್ತು ಅಡಿಕೆ ತೋಟ. ಎಲ್ಲ ಬೆಳೆಗಳಿಗೆ ಹೋಲಿಸಿದರೆ ಇವತ್ತು ಅಡಿಕೆ ಆದಾಯ ತುಂಬ ಉತ್ತಮವಾದದ್ದು, ತುಂಬ ಸುಲಭವಾಗಿ ಸಿಗುತ್ತೆ. ಸ್ವಲ್ಪ ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ, ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿದಾಗ ಬೇರೆ ಬೆಳೆಗಳಿಗೆ ಕಂಪೇರ್ ಮಾಡಿದರೆ. ಹಾಗಾಗಿ ಇರ್ತಕ್ಕಂಥ ಅವಕಾಶವನ್ನು ಯಾವುದೇ ಒಬ್ಬ ರೈತ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಅಡಿಕೆ ಮರಗಳನ್ನು ಸಾವಯವ ಕೃಷಿ ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ರೀತಿಯ ರಾಸಾಯನಿಕ ಮತ್ತು ಕಳೆನಾಶಕದ ಮೊರೆ ಹೋಗಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನನ್ನ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.